ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ ರಾತ್ರಿಯೇ ತನಗೆ ಗೊತ್ತಿದ್ದ ಇಬ್ಬರು ವಕೀಲರನ್ನು ಭೇಟಿ ಮಾಡಲು ಹೋಗಿದ್ದ ಸಿದ್ಧಾರ್ಥ್. ತಾನು ಕೆಲಸ ಮಾಡುತ್ತಿರುವ ಬ್ಯಾಂಕಿಗೆ ಬರುತ್ತಿದ್ದರು ಅವರು. ಹಾಗಾಗಿ ಪರಿಚಯವಿತ್ತು. ಅಮಿತ್ ಕೇಸಿನ ಬಗ್ಗೆ ಹೇಳಿ ಅವನನ್ನು ಹೊರತರಬೇಕೆಂದು ಹೋದವನಿಗೆ ನಿರಾಸೆಯಾಗಿತ್ತು. ಇಬ್ಬರಲ್ಲಿ ಒಬ್ಬರು ವಿದೇಶ ಪ್ರವಾಸಕ್ಕೆ ಹೋಗಿದ್ದರೆ ಮತ್ತೊಬ್ಬರು ಡ್ರಗ್ ಕೇಸ್ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿ ಕಳುಹಿಸಿದ್ದರು. ಬೇಸರದಲ್ಲಿ ಮನೆಗೆ ಬಂದವನಿಗೆ ಆಗಲೇ ನೆನಪಾಗಿದ್ದು ಜಾಹ್ನವಿ ತವರು ಮನೆಯಲ್ಲಿರುವಳೆಂದು. ಆದರೆ ಅವಳ ಮೇಲಿರುವ ಬೇಸರದಿಂದ ಕರೆ ಮಾಡದೇ ಉಳಿದ. ಬಾಗಿಲು ತೆರೆದು ಕೋಣೆಗೆ ಬಂದು ಮಲಗಿದವ, ನನಗೆ ಅಂತ ಇರೋ ಜೀವ ನೀನೊಬ್ಬಳೇ ಜಾಹ್ನವಿ. ನೀನು ಹೀಗೆ ನನ್ನಿಂದ ವಿಷಯ ಮುಚ್ಚಿಟ್ಟಿದ್ದು ನನಗೆ ತುಂಬ ಬೇಜಾರಾಯಿತು ಎಂದುಕೊಂಡು ಸೂರು ನೋಡುತ್ತಿದ್ದ. ಬಡಿದುಕೊಂಡಿತು ಪಕ್ಕದಲ್ಲಿದ್ದ ಫೋನ್. ಇಷ್ಟೊತ್ತಿನಲ್ಲಿ ಅವನಿಗೆ ಕರೆ ಮಾಡುವವರಾದರೂ ಯಾರು? ಅವನ ಮಡದಿಯೇ ಅಲ್ಲವೇ? ರಿಸೀವ್ ಮಾಡಿ ಕಿವಿಗೆ ಹಿಡಿದಾಗ, ಹಲೋ ಸಿದ್ದು, ಎಲ್ಲಿದೀಯಾ? ಇನ್ನೂ ಯಾಕೆ ಮನೆಗೆ ಬಂದಿಲ್ಲ ನೀನು ಎಂದು ಕೇಳಿದಳು ಆತಂಕದಲ್ಲೇ. ನಾನು ಈಗ ತಾನೇ ಮನೆಗೆ ಬಂದಿದ್ದೀನಿ ಜಾಹ್ನವಿ ಎಂದ ಸಣ್ಣ ಧ್ವನಿಯಲ್ಲೇ. ಮನೆಗೆ ಬಂದಿದೀಯಾ ಅಂದರೆ ಎಂದು ಕ್ಷಣ ಯೋಚಿಸಿದವಳು, ಅಂದರೆ ನಮ್ಮ ಮನೆಗೆ ಹೋಗಿದೀಯಾ ಎಂದು ಕೇಳಿದವಳ ಗಂಟಲುಬ್ಬಿತು. ಅವ ತನ್ನನ್ನು ಕರೆದುಕೊಂಡು ಹೋಗದೆ ಮನೆಗೆ ಹೋಗಿರುವವನಲ್ಲ. ಹಾಂ ಎಂದನಷ್ಟೇ. ಓಕೆ, ಗುಡ್ ನೈಟ್ ಎಂದವಳೇ ಕಾಲ್ ಕಟ್ ಮಾಡಿಬಿಟ್ಟಳು. ಅರ್ಥವಾಯಿತವನಿಗೆ ಅವಳಿಗೂ ಬೇಸರ ಆಗಿದೆಯೆಂದು. ಸಾರಿ ಜಾಹ್ನವಿ, ಯಾಕೋ ತುಂಬ ಬೇಜಾರಾಯಿತು ಎಂದುಕೊಂಡು ಸುಮ್ಮನಾದವ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದ್ದ. ಇತ್ತ ಅವ ತನ್ನನ್ನು ತವರು ಮನೆಯಲ್ಲೇ ಬಿಟ್ಟು ಹೋದನೆಂದು ಬೇಸರದಿಂದ ಅಳುತ್ತ ಮಲಗಿದ್ದಳು ಜಾಹ್ನವಿ. ಅವಳಿಗೆ ಎಚ್ಚರವಾದಾಗ 8 ಗಂಟೆಯಾಗಿತ್ತು. ರಾತ್ರಿ ಸಿದ್ದು ತನ್ನನ್ನು ಕರೆದುಕೊಂಡು ಹೋಗಿಲ್ಲವೆಂದು ನೆನಪಾದಾಗ ಮತ್ತದೇ ಬೇಸರದಲ್ಲಿ ಮೇಲೆದ್ದವಳು ಕೆಳಗಿಳಿದು ಬಂದಳು. ಭಾಗ್ಯ ಅಂದಿನ ತಿಂಡಿಗೆ ತಯಾರಿ ಮಾಡುತ್ತಿದ್ದರು ವನಿತಾಳ ಜೊತೆ. ಅವರ ಬಳಿ ಬಂದು ಅಪ್ಪಿದಳು ಅವರನ್ನು. ಜಾನು, ಏನಾಯಿತು ಕೇಳಿದರು ಪ್ರೀತಿಯಿಂದಲೇ ಅವಳ ಕೈ ಹಿಡಿದು. ಸಿದ್ದು ನಿನ್ನೆ ರಾತ್ರಿ ಮನೆಗೆ ಬಂದಿಲ್ವಲ್ಲ ಮಮ್ಮ, ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಒಬ್ಬನೇ ಮನೆಗೆ ಹೋಗಿದ್ದಾನೆ ಎಂದಳು ಸಣ್ಣ ಧ್ವನಿಯಲ್ಲಿ. ಆ ವಿಷಯ ಅವರಿಗೂ ಬೇಸರವೇ, ಸಣ್ಣ ಆತಂಕ ಕೂಡ. ಅವನಿಗೆ ಬೇಜಾರಾಗಿತ್ತು ಅನಿಸುತ್ತೆ ಜಾನು, ನೀನು ಬೇಗ ಸ್ನಾನ ಮಾಡಿ ತಯಾರಾಗು, ಅವನು ಇಲ್ಲಿಗೆ ಬರಬಹುದು ಎಂದು ಮಗಳನ್ನು ಸಮಾಧಾನ ಮಾಡಿದರು.
ಮಮ್ಮ, ನಾನು ಅವನಿಂದ ವಿಷಯ ಮುಚ್ಚಿಟ್ಟಿದ್ದು ತಪ್ಪಾ? ಅವರಿಂದ ಸರಿದು ನಿಂತು ಕೇಳಿದಳು ಮಗುವಾಗಿ. ಹಾಂ ಜಾನು, ನೀನು ಅವನಿಂದ ವಿಷಯ ಮುಚ್ಚಿಡಬಾರ್ದಿತ್ತು ಎನ್ನುತ್ತಾ ಅಲ್ಲಿಗೆ ಬಂದರು ಹರೀಶ್. ತಾಯಿ ಮಗಳು ಅವರತ್ತ ಬಂದು ನಿಂತರು. ನಿನಗೆ ಇದೆಲ್ಲ ಹೊಸದು ಜಾನು, ಅಲ್ಲದೆ ಅಮಿತ್ ಅವನ ತಮ್ಮ. ಸಿದ್ದು ಅವನ ಬಗ್ಗೆ ಯೋಚನೆ ಮಾಡುವಾಗ ನೀನು ಅವನಿಂದ ವಿಷಯ ಮುಚ್ಚಿಟ್ಟಿದ್ದು ತಪ್ಪು. ಅದರಲ್ಲೂ ಅವನು ಏನು ವಿಷಯ ಅಂತ ನಿನಗೆ ತಿಳ್ಕೊಳ್ಳೋದಕ್ಕೆ ಹೇಳಿದ್ದ, ಆ ಜವಾಬ್ದಾರಿ ನಿನಗೆ ಒಪ್ಪಿಸಿದ್ದ, ಅದು ನಿನ್ನ ಮೇಲಿರೋ ನಂಬಿಕೆ ತಾನೇ. ವಿಷಯ ಹೀಗೆ ಅಂತ ತಿಳಿದಾಗ ನೀನು ಅವನಿಗೆ ಹೇಳಬೇಕಿತ್ತು. ಇದು ಮುಚ್ಚಿಡೋ ಅಂತ ವಿಷಯ ಅಲ್ಲ ಎಂದರು ತಿಳಿ ಹೇಳುತ್ತಾ. ಎಸ್ ಡ್ಯಾಡಿ, ನನಗೀಗ ಅರ್ಥ ಆಗ್ತಿದೆ. ಆದರೆ ಆಗ ನಾನು ಅವನಿಗೆ ಬೇಜಾರಾಗುತ್ತೇನೋ ಅಂತ ಯೋಚನೆ ಮಾಡಿ ಹೇಳಿಲ್ಲ ಅಷ್ಟೇ. ಯಾರಿಗೆ ಗೊತ್ತಿತ್ತು ಹೀಗೆಲ್ಲ ಆಗುತ್ತೆ ಅಂತ ಎಂದಳು ಮುಖ ಸಪ್ಪಗಿಟ್ಟುಕೊಂಡು. ಈಗ ಬೇಸರ ಮಾಡ್ಕೊಂಡಿರಬೇಡ, ಹೋಗು, ಬೇಗ ರೆಡಿ ಆಗು. ನಾನು ನಿನ್ನ ಜೊತೆ ಬರ್ತೀನಿ, ಸಿದ್ದುನ ಮೀಟ್ ಮಾಡೋಣ, ಮುಂದೆ ಏನು ಅನ್ನೋದನ್ನು ಕೇಳೋಣ ಎಂದರು. ಓಕೆ ಡ್ಯಾಡಿ, ಬಟ್ ನಾನೇ ಒಂದು ಸಾರಿ ಕಾಲ್ ಮಾಡ್ತೀನಿ. ಅವನು ಇಲ್ಲಿಗೆ ಬರೋದಾಗಿದ್ದರೆ ಹೇಳ್ತಾನೆ, ಆದರೆ ನನ್ನನ್ನು ಕರ್ಕೊಂಡು ಹೋಗಲಿಲ್ವಲ್ಲ, ಸರಿಯಾಗಿ ಕ್ಲಾಸ್ ತಗೋತೀನಿ ಅವನಿಗೆ. ಮತ್ತೆ ಗೆಲುವಾದವಳು ಕೋಣೆಗೆ ನಡೆದಳು. ಇತ್ತ ಬೆಳಗ್ಗೆ 6 ಗಂಟೆಗೆ ಎಚ್ಚರಗೊಂಡಿದ್ದ ಸಿದ್ದು ಮನೆಯ ಕಸಗುಡಿಸಿ ಟೀ ಮಾಡಿಕೊಂಡು ಕುಡಿದು ತಯಾರಾಗಿ ಹೊರನಡೆದಿದ್ದ ಬೇಗನೆ. ಮತ್ತೊಂದಿಬ್ಬರು ವಕೀಲರನ್ನು ಭೇಟಿ ಮಾಡಬೇಕಿತ್ತವ. ತನ್ನ ಜೊತೆ ಕೆಲಸ ಮಾಡುವವರ ಮೂಲಕ ಕೇಳಿ ತಿಳಿದಿದ್ದ. ಹೆಂಡತಿ ನೆನಪಾದರೂ ಸದ್ಯಕ್ಕೆ ಅವಳು ತನ್ನ ಜೊತೆ ಬರುವುದು ಬೇಡ, ನಂತರ ಮಾತನಾಡಿದರಾಯಿತೆಂದು ಮೊದಲು ಅಮಿತ್ನನ್ನು ಹೊರತರುವ ಕೆಲಸದತ್ತ ಗಮನ ಕೊಟ್ಟ. ಮೊದಲು ಒಬ್ಬ ವಕೀಲರತ್ತ ಹೋದವನು ವಿಷಯ ಅವರಿಗೆ ತಿಳಿಸಿ ಹೇಳಿದ. ಡ್ರಗ್ ಕೇಸಾಗಿದ್ದರಿಂದ ಹಣ ಲಕ್ಷಗಟ್ಟಲೆ ಕೊಡಬೇಕಾಗುವುದು ಎಂದರವರು. ಅಷ್ಟೊಂದು ಹಣ ಅವನ ಬಳಿ ಎಲ್ಲಿಂದ ಬರಬೇಕು? ಕೂಡಿಟ್ಟ ಹಣವನ್ನು ಆಗಲೇ ಮನೆಗಾಗಿ ಬಳಸಿಯಾಗಿತ್ತು. ಮತ್ತೆ ಬರ್ತೀನಿ ಎಂದು ಎದ್ದು ಬಂದಿದ್ದ. ಮತ್ತೊಬ್ಬರನ್ನು ಭೇಟಿಯಾಗಲು ಹೋದಾಗ ಅವರು ಡ್ರಗ್ ಕೇಸ್ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿ ಕಳುಹಿಸಿದ್ದರು. ನಂತರ ಅವ ಬಂದಿದ್ದು ಶೋಭಾರವರು ಇದ್ದ ಮನೆಗೆ. ಹಿಂದಿನ ದಿನ ಅಷ್ಟೆಲ್ಲ ಅವಮಾನ ಆಗಿದ್ದರೂ ಮತ್ತೆ ಅವ ಬಂದಿದ್ದು ತನ್ನ ಕುಟುಂಬಕ್ಕೋಸ್ಕರ. ಒಳಬಂದವನಿಗೆ ಏನೊಂದೂ ಮಾತನಾಡದೆ ಕುಳಿತಿದ್ದರು ಶೋಭಾ. ಕಾರಣ ತಮ್ಮಿಂದ ವಕೀಲರನ್ನು ಹುಡುಕಿ ಮಗನನ್ನು ಹೊರತರಲು ಕಷ್ಟವಾಗುವುದೆಂದು ಬೆಳಗಾದಾಗ ಅರ್ಥವಾಗಿತ್ತವರಿಗೆ. ಇನ್ನೂ ಎಷ್ಟೊತ್ತಿದ್ದರೂ ಸಿದ್ಧಾರ್ಥನೇ ಗತಿ ಅಲ್ಲವೇ? ಹಾಗಾಗಿ ಬಾಯಿ ಮುಚ್ಚಿಕೊಂಡು ಸುಮ್ಮನಿದ್ದರು. ಅಪ್ಪ, ನಾನು ವಕೀಲರನ್ನ ವಿಚಾರಿಸಿದೆ, ಯಾರೂ ಡ್ರಗ್ ಕೇಸ್ ತಗೊಳ್ಳೋದಿಲ್ಲ ಅಂತಿದ್ದಾರೆ. ತಗೋತೀನಿ ಅನ್ನೋರು ಲಕ್ಷಗಟ್ಟಲೆ ಹಣ ಕೇಳ್ತಿದ್ದಾರೆ ಎಂದ ಸಣ್ಣ ಧ್ವನಿಯಲ್ಲಿ.
ಅಷ್ಟೊಂದು ಹಣ ನಮ್ಮ ಹತ್ರ ಎಲ್ಲಿಂದ ಬರಬೇಕು ಸಿದ್ದು ಎಂದರು ವಾಸು. ನಿಮ್ಮ ಹತ್ರ ಇಲ್ಲ ಅಂದರೆ ಏನಾಯಿತು, ಸಿದ್ದು ಹತ್ರ ಇರಬೇಕಲ್ಲ ಎಂದರು ಶೋಭಾ ಅಸಹನೆಯಿಂದಲೇ. ನನ್ನ ಹತ್ರನೂ ಇಲ್ಲ ಚಿಕ್ಕಮ್ಮ, ಇರೋ ಹಣನ ನಾನು ಮನೆ ತಗೊಳ್ಳೋದಕ್ಕೆ ಕೊಟ್ಟಿದ್ದೀನಿ ಎಂದ ಅವರತ್ತ ನೋಡಿ. ನಿನಗೆ ಮನೆ ತಗೊಳ್ಳೋದಕ್ಕೆ ಹಣ ಇರುತ್ತೆ, ನನ್ನ ಮಗನ ಜೈಲಿಂದ ಬಿಡಿಸೋದಕ್ಕೆ ಹಣ ಇರೋದಿಲ್ಲ ಅಲ್ವಾ? ಒರಟಾಗಿ ಕೇಳಿದರು. ಅವ ಮಾತನಾಡಲಿಲ್ಲ. ನಿನ್ನ ಹತ್ರ ಇಲ್ದಿದ್ರೆ ಏನಾಯಿತು, ನಿಮ್ಮ ಮಾವನ ಹತ್ರ ಕೇಳು, ನಿನ್ನ ಹೆಂಡತಿ ಹತ್ರ ಕೇಳು ಎಂದರು ನಾಚಿಕೆ ಬಿಟ್ಟು. ಇಲ್ಲ ಚಿಕ್ಕಮ್ಮ, ಅವ್ರ ಹತ್ರ ನಾನು ಹಣ ಕೇಳೋದಿಲ್ಲ ಎಂದ ನೇರವಾಗಿ. ಯಾಕೆ ಯಾಕೆ ಅಂತ ನಿಮಗೆ ಗೊತ್ತೇ ಇದೆ, ಅವ್ರ ಹತ್ರ ನಾನು ಹಣ ತಗೊಳ್ಳೋದಿಲ್ಲ, ಬೇರೆ ದಾರಿ ಏನಾದರೂ ನೋಡ್ತೀನಿ ಎಂದು ಮೇಲೆದ್ದ. ನಮಗೋಸ್ಕರ ಹಣ ಕೇಳು ಅಂದರೆ ಕೇಳೋಕ್ಕಾಗೋದಿಲ್ಲ ನಿನಗೆ. ನೀನು ಅವ್ರ ಹಣದಿಂದಾನೇ ಮನೆ ತಗೊಂಡಿದ್ಯಾ ಅನ್ನೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಸಿದ್ದು? ಚೆನ್ನಾಗಿ ಗೊತ್ತು ನನಗೆ ನೀನೀಗ ಅವ್ರ ಮನೆಗೆ ಸೇರಿದನು ಅಂತ. ನಾನು ನನ್ನ ಮಕ್ಕಳು ಇಲ್ಲಿ ಹೇಗಿದ್ದೇವೆ ಅಂತ ಒಂದು ಸಾರಿನೂ ವಿಚಾರಿಸಲಿಲ್ಲ ನೀನು. ಈಗ ನಾವು ಇಷ್ಟೊಂದು ಕಷ್ಟದಲ್ಲಿದ್ದರೂ ನಿನಗೆ ನಿನ್ನ ಸ್ವಾಭಿಮಾನನೇ ಮುಖ್ಯ. ಇರಲಿ ಬಿಡು, ನನ್ನ ಮಗ ಜೈಲಿನಲ್ಲೇ ಮಾಡಿರೋ ತಪ್ಪಿಗೆ ಅನುಭವಿಸ್ತಿದ್ದಾನೆ, ಅನುಭವಿಸ್ಲಿ. ಅವನ ಭವಿಷ್ಯ ಹಾಳಾಗ್ತಿದೆ, ಆಗಲಿ, ಮೊಸಳೆ ಕಣ್ಣೀರು ಸುರಿಸುತ್ತಾ ಎಂದರು. ನೀವು ಏನಾದರೂ ಅಂದ್ಕೊಳ್ಳಿ ಚಿಕ್ಕಮ್ಮ, ನಾನು ಮಾತ್ರ ಅವ್ರ ಹತ್ರ ಹಣ ಕೇಳೋದಿಲ್ಲ. ತನ್ನ ನಿರ್ಧಾರ ಬದಲಾಯಿಸದ ಸಿದ್ದು ಅವರ ಕಣ್ಣೀರಿಗಂತೂ ಕರಗಲಿಲ್ಲ. ಅಲ್ಲದೆ ಅವರು ಮಾಡುತ್ತಿರುವುದು ನಾಟಕ ಎಂದು ಗೊತ್ತವನಿಗೆ. ಅವರ ಮಾತುಗಳು ಪೊಳ್ಳೆಂದು ಗೊತ್ತು. ನೋಡ್ರಿ, ನಿಮ್ಮ ಮಗ ಹೇಗೆ ಹೇಳ್ತಿದ್ದಾನೆ ಅಂತ. ಮೊದಲೆಲ್ಲ ತಂಗಿ ತಮ್ಮ ಅಂತ ಪ್ರೀತಿ ತೋರಿಸ್ತಿದ್ದ, ಈಗ ಹೆಂಡತಿ ಬಂದ ಮೇಲೆ ತುಂಬ ಬದಲಾಗಿದ್ದಾನೆ. ಎಷ್ಟೇ ಆದರೂ ಶ್ರೀಮಂತರ ಮನೆ ಹೆಂಡತಿ ಅಲ್ವಾ, ನಾವೆಲ್ಲ ಕಣ್ಣಿಗೆ ಕಾಣೋದಿಲ್ಲ ಈಗ. ಮತ್ತದೇ ಹಂಗಿಸುವ ಮಾತುಗಳು ಅವರದ್ದು. ಅವರ ಮಾತುಗಳು ಕೋಪ ತರಿಸಿದರೂ ವಾದಕ್ಕಿಳಿಯದ ಸಿದ್ದು, ಅಪ್ಪ ನಾನು ಏನು ಮಾಡಬೇಕೋ ನೋಡ್ತೀನಿ ಎಂದು ಹೊರನಡೆದ. ಶೋಭಾ ಅಳುತ್ತಾ ಕುಳಿತರು ಮತ್ತೆ ಗೊಣಗುತ್ತಾ. ವಾಸು ನಿಶ್ಶಕ್ತಿ ಮನುಷ್ಯ, ವಯಸ್ಸಾದರೂ ಸುಖ ಕಾಣದೆ ಹೀಗೆ ಕಷ್ಟಪಡುವಾಗ ಏನಾದೀತು ಅವರ ಕೈಯಿಂದ? ಬ್ಯಾಂಕಿನ ದಾರಿ ಹಿಡಿದಿದ್ದ ಸಿದ್ಧಾರ್ಥನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಹೊಟ್ಟೆ ಹಸಿದಿತ್ತು. ಬ್ಯಾಂಕಿನ ಸಮಯವೂ ಆಗಿತ್ತು. ಹೋಟೆಲ್ನಲ್ಲಿ ತಿಂಡಿ ತಿಂದರಾಯಿತೆಂದು ಬೈಕ್ ನಿಲ್ಲಿಸಿದವನಿಗೆ ಜಾಹ್ನವಿಯ ಕರೆ ತಡೆಯಿತು ಮುಂದೆ ಹೆಜ್ಜೆ ಇಡದಂತೆ.
ರಿಸೀವ್ ಮಾಡಿದವ, ಹೇಳು ಜಾಹ್ನವಿ ಎಂದ. ಧ್ವನಿಯಲ್ಲಿ ನೋವಿತ್ತು. ಮನೆಗೆ ಬರೋದಿಲ್ವಾ ನೀನು? ಕೇಳಿದಳು ಮುನಿಸಿನ ಸೋಗು ಹೊದ್ದು. ಇಲ್ಲ ಜಾಹ್ನವಿ, ಸ್ವಲ್ಪ ಕೆಲಸ ಇತ್ತು ಬಂದಿದ್ದೆ, ಈಗ ಬ್ಯಾಂಕಿಗೆ ಹೋಗ್ತಿದ್ದೀನಿ ಎಂದ. ಅವನ ಧ್ವನಿಯಲ್ಲಿನ ಬೇಸರ ಅರಿತಳವಳು. ಅಂದರೆ ಮನೆಯಲ್ಲಿ ಇಲ್ವಾ ನೀನು? ಇಲ್ಲ ಎಂದ. ನಾನು ಡ್ಯಾಡಿ ಮನೆಗೆ ಬರ್ತಿದ್ವಿ ಈಗ, ಅವರು ನಿನ್ನ ಜೊತೆ ಮಾತಾಡಬೇಕಿತ್ತಂತೆ. ಇಲ್ಲ ಜಾಹ್ನವಿ, ನಾನು ಬೆಳಗ್ಗೆನೇ ಬಂದಿದ್ದೀನಿ ಹೊರಗೆ ಎಂದಾಗ ಅವಳಿಗಿನ್ನೂ ಬೇಸರ ಮೂಡಿತು. ಮತ್ತೆ ನನ್ನನ್ನು ನೋಡಬೇಕು ಅಂತ ಅನ್ನಿಸ್ಲಿಲ್ವ ನಿನಗೆ? ದುಃಖ ತಡೆದು ಕೇಳಿದಳು. ತನ್ನನ್ನು ನೋಡದೆ ಹೋಗಿರುವವನಲ್ಲ ಅವ ಮೌನವಾದ. ಅವಳ ಸನಿಹವೇ ಅವನಿಗೆ ಚೂರು ಧೈರ್ಯ ಕೊಡುವುದು. ಆದರೆ ಈಗ ಅವಳನ್ನು ಶೋಭಾರ ಮುಂದೆ ಕರೆತಂದರೆ ತನಗಾಡಿದ ಮಾತುಗಳನ್ನು ಶೋಭಾ ಅವಳಿಗೆ ನೇರವಾಗಿ ಚುಚ್ಚಿ ಮಾತನಾಡುತ್ತಿದ್ದರೆಂದು ಗೊತ್ತವನಿಗೆ. ಹಾಗಾಗಿಯೇ ಅವಳನ್ನು ಕರೆತಂದಿರಲಿಲ್ಲ. ಅದು ಇವಳಿಗೆ ಅರ್ಥವಾಗದು. ನಾನು ಬೇಕಂತೇನೂ ನಿನ್ನಿಂದ ವಿಷಯ ಮುಚ್ಚಿಟ್ಟಿರಲಿಲ್ಲ ಸಿದ್ದು. ನಿನಗೆ ಬೇಜಾರಾಗಬಾರ್ದು ಅಂತ ಹೇಳಿರಲಿಲ್ಲ. ಹಾಗಂತ ಹೇಳ್ದೇನೂ ಇರ್ತಿರಲಿಲ್ಲ. ಇದೊಂದು ವಾರ ವೇಟ್ ಮಾಡಿ ಹೇಳ್ತಿದ್ದೆ. I am sorry ಎಂದಳು ಮತ್ತವನ ಮುಂದೆ ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾ. ಅವಳ ಮನ ಅರಿತವ, ವಕೀಲರನ್ನ ಭೇಟಿ ಮಾಡೋಕೆ ಬಂದಿದ್ದೆ ಜಾಹ್ನವಿ, ಹಾಗಾಗಿ ಬರೋಕ್ಕಾಗಲಿಲ್ಲ ಎಂದ ಅವಳ ಧ್ವನಿಯಲ್ಲಿನ ಬೇಸರ ಗುರುತಿಸಿ. ಸರಿ, ನಿನಗೆ ಯಾವಾಗ ನನ್ನನ್ನು ನೋಡಬೇಕು ಅನಿಸುತ್ತೋ ಆಗ ಬಾ, ಬಾಯ್ ಎಂದವಳೇ ಕಾಲ್ ಕಟ್ ಮಾಡಿಬಿಟ್ಟಳು ಅವನಿಗೆ ಮಾತನಾಡಲು ಅವಕಾಶ ಕೊಡದೆ. ಇವಳಿಗೆ ನನ್ನ ಮೇಲೆ ಬೇಜಾರು, ನನಗೆ ಇವಳ ಮೇಲೆ ಬೇಜಾರು ಎಂದುಕೊಂಡವ ಅಲ್ಲಿಯೇ ಚಿಕ್ಕ ಹೋಟೆಲ್ನಲ್ಲಿ ಎರಡು ಇಡ್ಲಿ ತಿಂದು ಬ್ಯಾಂಕಿಗೆ ನಡೆದ. ಡ್ಯಾಡಿ, ಸಿದ್ದು ಆಲ್ರೆಡಿ ಬ್ಯಾಂಕಿಗೆ ಹೋಗ್ತಿದ್ದಾನೆ. ಅವನಿಗೆ ನನ್ನ ಮೇಲೆ ಇನ್ನೂ ಕೋಪ ಇದೆ ಅನಿಸುತ್ತೆ. ಬೆಳಗ್ಗೆನೇ ಲಾಯರ್ನ ಮೀಟ್ ಮಾಡೋಕ್ಕೆ ಹೋಗಿದ್ನಂತೆ, ಈಗ ಬ್ಯಾಂಕಿಗೆ ಹೋಗ್ತಿದ್ದಾನಂತೆ. ನೋಡಿ, ನನಗೆ ಒಂದು ಕಾಲ್ ಕೂಡ ಮಾಡಿಲ್ಲ ಬೇಸರದಿಂದ ಎಂದಳು. ಅವ ತನ್ನನ್ನು ಹೀಗೆ ಬಿಟ್ಟು ಇದ್ದವನಲ್ಲ ಮದುವೆ ಆಗಿದಾಗಿನಿಂದಲೂ. ತಾನು ಅಷ್ಟೇ ಅವನಿಂದ ದೂರ ಇದ್ದವಳಲ್ಲ. ಈಗ ಇದ್ದಕ್ಕಿದ್ದಂತೆ ಇಬ್ಬರ ಮಧ್ಯೆ ಬೇಸರದ ಜೊತೆ ಅಂತರ ಮೂಡಿತ್ತು. ಹೌದಾ, ನಾನೇ ಒಂದ್ಸರಿ ಅವನಿಗೆ ಕಾಲ್ ಮಾಡ್ತೀನಿ ಎಂದು ಫೋನ್ ಹಿಡಿದರು. ರೀ, ಗಂಡ ಹೆಂಡತಿ ಮಧ್ಯೆ ನಾವು ಮಾತಾಡೋದು ಬೇಡ. ಮೊದಲು ಅವರಿಬ್ಬರೇ ಮಾತಾಡಿಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳೋದಕ್ಕೆ ಟೈಮ್ ಕೊಡಿ ಎಂದರು ಭಾಗ್ಯ. ಅದು ನಿಜ ಭಾಗ್ಯ, ಆದರೆ ಆಗಿರೋದ್ರ ಬಗ್ಗೆನಾದರೂ ಮಾತಾಡೋದು ಬೇಡವಾ ಎಂದರು ಹರೀಶ್ ಕಾಲ್ ಮಾಡುವುದನ್ನು ತಡೆದು. ಅವನಿಗೆ ಹೇಳೋಕ್ಕಿಷ್ಟ ಇಲ್ವಲ್ಲ ನಮ್ಮ ಹತ್ರ ಎಂದರು. ಡ್ಯಾಡಿ, ಅವನು ತುಂಬ ಡಿಸ್ಟರ್ಬ್ ಆಗಿದ್ದಾನೆ ಅನಿಸುತ್ತೆ, ಸ್ವಲ್ಪ ಟೈಮ್ ಕೊಡೋಣ ಅವನಿಗೆ. ಸಂಜೆ ಅವನೇ ಬರ್ತಾನೇನೋ ಆಫೀಸ್ಗೆ, ವೇಟ್ ಮಾಡೋಣ ಎಂದಳು ಜಾಹ್ನವಿ.
ಸರಿ, ಹಾಗೇ ಆಗಲಿ ಎಂದವರು ತಿಂಡಿ ತಿಂದು ಆಫೀಸಿಗೆ ನಡೆದಿದ್ದರು. ಆ ದಿನ ಸಂಜೆಯೇ ಕಳೆಯಿತು. ಸಿದ್ದು ಮಾತ್ರ ಜಾಹ್ನವಿಗೆ ಕರೆ ಮಾಡಲಿಲ್ಲ. ಅವಳು ಅವನ ಕರೆಗಾಗಿಯೇ ಕಾದು ಸಾಕಾಗಿದ್ದಳು. ತನಗೆ ಬೇಸರವೆಂದು ತಿಳಿದಿದ್ದರೂ ಅವ ಕರೆ ಮಾಡುತ್ತಿಲ್ಲವಲ್ಲ ಎಂಬ ಕೋಪ ಒಂದು ಕಡೆಯಾದರೆ, ತನಗೆ ಅವನಿಂದ ದೂರ ಇರಲು ಆಗುತ್ತಿಲ್ಲವೆಂಬ ಒದ್ದಾಟ ಒಂದು ಕಡೆ. ಸಂಜೆ ಬ್ಯಾಂಕಿನಿಂದ ಆಫೀಸಿಗೆ ಬರುವ ಎಂದುಕೊಂಡಿದ್ದ ನಂಬಿಕೆಯೂ ಸುಳ್ಳಾಗಿತ್ತು. ಕತ್ತಲಾದರೂ ಅವ ಬಂದಿರಲಿಲ್ಲ. ಏನು ಮಾಡುತ್ತಿರುವನೆಂದು ತಿಳಿದಿರಲಿಲ್ಲ. ಅವನೇ ಕರೆ ಮಾಡಲಿ ಎಂದು ನೇರವಾಗಿ ಮನೆಗೆ ನಡೆದಿದ್ದಳು ಜಾಹ್ನವಿ. ಇತ್ತ ಸಂಜೆ ಬ್ಯಾಂಕಿನಿಂದ ಹೊರಬರುತ್ತಿದ್ದಂತೆ ನೇರವಾಗಿ ಪೊಲೀಸ್ ಸ್ಟೇಷನ್ನಿಗೆ ಹೋಗಿದ್ದ ಸಿದ್ದು. ಒಮ್ಮೆ ಅಮಿತ್ನನ್ನು ಭೇಟಿಯಾಗಿ ಇನ್ಸ್ಪೆಕ್ಟರ್ ಜೊತೆಯೂ ಮಾತನಾಡಿ ಬಂದಿದ್ದ. ವಕೀಲರಿದ್ದರೆ ಮುಂದಿನ ಕೆಲಸ ನಿಮಗೆ ಎಂದಿದ್ದರವರು. 2 ದಿನ ಬಿಟ್ಟು ಅವನನ್ನು ಕೋರ್ಟ್ಗೆ ಕರೆದುಕೊಂಡು ಹೋಗುವುದಾಗಿಯೂ ಹೇಳಿದ್ದರು. ಸಿದ್ಧಾರ್ಥನಿಗೆ ಇನ್ನೂ ಹೆಚ್ಚೇ ಟೆನ್ಷನ್ ಆಗಿತ್ತು. ಮನೆಗೂ ಒಮ್ಮೆ ಹೋಗಿ ವಿಷಯ ತಿಳಿಸಿದ. ಶೋಭಾರದ್ದು ಮತ್ತದೇ ಕೊಂಕು ಮಾತುಗಳು. ತನ್ನಂತೆ ಜಾಹ್ನವಿ ಶೋಭಾರಿಂದ ಮತ್ತೇನೂ ಅನ್ನಿಸಿಕೊಳ್ಳುವುದು ಬೇಡವೆಂದೇ ಅವಳನ್ನು ತವರು ಮನೆಯಲ್ಲಿಯೇ ಬಿಟ್ಟು ಹೋಗಿದ್ದವನಿಗೆ ಅವಳ ನೆನಪು ಇರಲಿಲ್ಲ ಎಂದೇನಿಲ್ಲ. ಆದರೆ ಮನಕ್ಕಾದ ಬೇಸರ ಏಕೋ ಅವನನ್ನು ತಡೆ ಹಿಡಿದಿತ್ತು ಅವಳ ಎದುರಾಗದಂತೆ. ಆದರೆ ಎಲ್ಲಿಯವರೆಗೂ ಅವ ಹೀಗೆ ಅವಳಿಂದ ದೂರಿರುವ? ತನ್ನ ಕಾಳಜಿ ಮಾಡುವ ಹೆಂಡತಿಯಿಂದ ಎಷ್ಟು ಹೊತ್ತು ಮುನಿಸಿಕೊಂಡಿರುವ? ಅವಳಿಗೂ ಬೇಸರ ಆಗಿರುವುದೆಂದು ಇವ ಅರಿಯದವನೇನಲ್ಲ. ಅವಳಾಗಿಯೇ ಕರೆ ಮಾಡಿ ಕ್ಷಮೆಯನ್ನು ಕೇಳಿದ್ದಳು. ಅವ ಅವಳನ್ನು ಕ್ಷಮಿಸಿ ಎಷ್ಟೋ ಹೊತ್ತಾಗಿತ್ತು. ಈಗ ತಾನು ಎಷ್ಟೇ ಒಳ್ಳೆಯದನ್ನು ಬಯಸಿದರೂ ತನ್ನ ಚಿಕ್ಕಮ್ಮ ರೇಗುವುದನ್ನು ನೋಡಿ ಮನ ತೀರಾ ನೊಂದಿತ್ತು. ಕತ್ತಲಾದಂತೆ ಅವನ ಮನಕ್ಕೂ ಕತ್ತಲಾವರಿಸಿತು. ಕಾಳಜಿ ತೋರುವ ಮಡದಿಯ ಮುದ್ದಾದ ಮೊಗ ನೆನಪಾಗಿತ್ತು. ಬೈಕ್ ಹತ್ತಿದವ ತನ್ನ ಮನೆಗೆ ಹೋಗದೆ ಮಾವನ ಮನೆಯ ದಾರಿ ಹಿಡಿದ. ನಿನ್ನೆಯಿಂದ ನಿನ್ನ ಜೊತೆ ಸರಿಯಾಗಿ ಮಾತಾಡಿಲ್ಲ ನಾನು. ಅದೇ ಕೋಪ ನಿನಗೆ ನನ್ನ ಮೇಲೆ ಅಲ್ವಾ ಜಾಹ್ನವಿ? ಹೌದು, ಅದೇ ಕೋಪ ನಿನಗೆ, ನನಗೆ ಗೊತ್ತು. ಇಲ್ದಿದ್ರೆ ನೀನು ನನಗೆ ಕರೆ ಮಾಡದೆ ಇರ್ತಿರಲಿಲ್ಲ. ನನಗೂ ನಿನ್ನ ಮೇಲೆ ಬೇಸರ ಇತ್ತು ಜಾನು. ಅಲ್ಲದೆ ಚಿಕ್ಕಮ್ಮ ಮತ್ತೆ ನಿನಗೆ ಏನಾದರೂ ಅನ್ನೋದು ಇಷ್ಟ ಇರಲಿಲ್ಲ. ಅದಕ್ಕೆ ನಿನ್ನನ್ನು ಅಲ್ಲೇ ಬಿಟ್ಟು ನಾನೊಬ್ಬನೇ ಹೋಗಿದ್ದೆ. ಆದರೆ ಈಗ ನನಗೆ ನೀನೇ ಬೇಕು. ನಿನ್ನನ್ನು ಬಿಟ್ಟು ಬೇರೆ ಯಾರಿಲ್ಲ ನನಗೆ ಎಂದುಕೊಂಡವ ಮನೆ ತಲುಪಿದ. ಕಿವಿಗೆ ಬಿದ್ದ ಬೈಕಿನ ಸದ್ದು ಜಾಹ್ನವಿಯ ಮನ ಅರಳಿಸಿದರೂ ಮೊಗ ಮಾತ್ರ ಮುನಿಸಿನ ಸೋಗು ಹೊದ್ದು ಕುಳಿತಿತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.